ಪಟ ಪಟ ಹಾರೋ ಗಾಳಿಪಟ.
ಎಷ್ಟು ತಿಂಗಳು ಅಂತ ಹೇಳ್ಬೇಕಿತ್ತು, ಹೇಳಿದ್ವಿ. ಏನೇನು ಆಗ್ಬೇಕಂತ ಎರಡು ಕೇಳಿದ್ರು, ಹೇಳಿದ್ವಿ.
ಇಷ್ಟು ಸುಳ್ಳು ಮನುಷ್ಯ ಯಾವತ್ತಿಗೂ.
ಮತ್ತೆ ಎಷ್ಟು ಸುಳ್ಳು ಇರ್ಬೇಕು ಹೇಳ, ಅಷ್ಟೇ ಇರ್ತೀನಿ. ದೀಪಿ ಗೋಪಿ ರಬ್ಬಲ್ ಪಿಪಿ ನನಗೆ, ಸಾರಿ, ನಿನಗೆ ಒಂದು 5 ತಿಂಗಳ 6 ತಿಂಗಳ ಬರ್ತಾ ನಾವು. ಏನು ಕಣ?
ಕತ್ಲು.
ನೀ ಇಲ್ಲ ಅಂದ್ರೆ ನನ್ನ ಜೀವನ ಕತ್. ಇಷ್ಟು ಯಪ್ಪ, ಇಷ್ಟ ಇಷ್ಟು ಓವರ್ ಆಕ್ಟಿಂಗ. ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ.
ಹಲೋ, ನಮಸ್ಕಾರ ಎಲ್ರಿಗೂ, welcome back to YouTube channel.
Welcome back to Crazy Couples YouTube channel. Maggi ಬಂತು ನಮ್ಮ Maggi. So guys, welcome back to Crazy Couples YouTube channel. ಇವತ್ತು ಏನು ಲಾಗ್ ಮಾಡಕತ್ತೀವಿ ಅಂದ್ರೆ, ಹಂಗೆ ಒಂದು ಸುಮ್ಮ ಡೈಲಿ ಲಾಗ್ ಅನ್ಕೋರಿ. ಏನು ಸ್ಪೆಷಲ್ ಅಂದ್ರೆ, ಅದು ಕ್ವಶನ್ ನಾವು ಲಾಸ್ಟ್ ಪ್ರೆಗ್ನೆಂಟ್ ಲಾಗ್ ಮಾಡಿದಾಗ ಎಲ್ಲ ನೋಡಿದ್ವಿ, ಎಷ್ಟು ಮಂತ್ ಅಂತ ಹೇಳಿದ್ದಿಲ್ಲ, ಹೇಳಿಲ್ಲ ಇದ್ರಾಗ ಅಂತ. ನಾವು ವಾಪಸ್ ಅದೇ ಲಾಗ್ ನೋಡಿದ್ವಿ, ನಾವೇ ನೋಡಿದ್ವಿ, ಎಲ್ಲ ಹೇಳಿವಿ, ಇದು ಒಂದು ಹೇಳಿಲ್ಲಲ್ಲ, ಅದಕ್ಕೆ ಕಮೆಂಟ್ ಆಗತ್ತ ಅಂತ ನಾವು ವಾಪಸ್ ಎಷ್ಟು ತಿಂಗಳ ಅಂತ ಹೇಳ್ಬೇಕ ಅಂದ್ರೆ, ಅದು ಏನು ಪ್ರೆಗ್ನೆಂಟ್ ಆಗೋಕ್ಕಿಂತ ಮೊದಲು ಏನ ಹಾಂ, ಅದು ಬರ್ತಾವಲ್ಲ, ಅವು ಹೇಳಂದಿದ್ರ ಅಂತ.
ಏನು? ಏನೇನ ಸಿಂಪ್ಟಮ್ಸ್ ಬರ್ತಾವಲ್ಲ ಅದು. ವಾಮಿಟ್ ಆಗೋದು, ಅದು ಇದು ಅಂತ.
ಹಾಂ, ಅವೆಲ್ಲ ಮಾತಾಡೋಮ ಅದ್ರ ಬಗ್ಗೆ.
ಹ್ಞೂ.
ಹಾಗೆ ಒಂದು ಲಾಗ್ ಅನ್ಕೋರಿ, ಅವೆಲ್ಲ ಹೇಳ್ತೀವಿ. ಅದಕ್ಕೂ ಮುಂಚೆ ಒಂದು ಸ್ವಲ್ಪ ನಮ್ಮದು ಎಡಿಟಿಂಗ್ ಅದು ಇದು ಕೆಲಸ ಐತಿ.
ಹ್ಞೂ. ಎಡಿಟ್ ಕೆಲಸ ಐತಿ ಸದಾ, ಅದಕ್ಕೆ ಒಂದು ಸ್ವಲ್ಪ ಸ್ಟಾರ್ಟ್ ಮಾಡಿ ಆಮೇಲೆ ಮುಗಿಸ್ಕೊಂಡು.
ಅದನ್ನು ಮುಗಿಸ್ಕೊಂಡು ಒಂದು ಸ್ವಲ್ಪ ಏನಾರ ತಿನ್ನಕ್ಕೆ ಮಾಡ್ಕೊಡ್ತಾಳೆ, ತಿಂದು ಫ್ರೀಯಾಗಿ ಅದ್ರ ಬಗ್ಗೆ ಮಾತಾಡೋಮ್ರಿ, ಬರ್ರಿ.
ಬರ್ರಿ.
ಹಾಂ, ಹ್ಞೂ, ನಡ್ರಿ, ಎಲ್ಲಿಗೆ ನಡ್ರಿ.
ನಡಿ. ಹಾಲು ಮಾಡಬೇಕು, ಹಾಲು ರೆಡಿ ಮಾಡಿ.
ಅಷ್ಟು ಹೇಳಕ್ಕೆ ಎಷ್ಟೊತ್ತು ಮಾಡ್ತೀರ ಅಂತ ಅನ್ಬೇಡ್ರಿ. ಅದನ್ನು ಸ್ವಲ್ಪ ಡೀಟೇಲಾಗಿ ಹೇಳ್ಬೇಕು, ಹಿಂಗೆ ಹಿಡ್ಕೊಂಡು ಕುಂದ್ರಾಕ ಹೇಳೋಕ್ಕಾಗಲ್ಲ. ಒಂದು ಸ್ವಲ್ಪ ಎಲ್ಲ ಫ್ರೀಯಾಗಿ ಹೇಳೋದು, ನಡ್ವಾಕ್ ನಡ್ವಾಕ್ ಏನು ಕೆಲಸ ಬರಬಾರ್ದು, ಅದ್ರ ಸಂಬಂಧ.
ಹ್ಞೂ.
Let's go guys, love you, ಬರ್ರಿ. ದೀಪಾಗ ಏನ್ರ ತಿನ್ನಾಕ ಮಾಡ್ಕೊಡು ಅನ್ನಾಗತ್ನಿ, ನೀನೇ ಮಾಡ್ಕೊ ಅಂತ ಅನ್ನಾಗತ್ತಳ, ಮಾಡ್ಕೊಡಾಗತ್ತಿಲ್ಲ ನೋಡ್ರಿ.
ನಾ ಯಾವಾಗಂದೆ?
ವಿನಾಯಕ ಅಂದೆ ಅಲ್ಲ, ಮತ್ತೆ ಮಾಡ್ಕೊ ಅಂತ ನೀನೆ.
ಏ, ಎಷ್ಟು ಸುಳ್ಳದೆ ನೀ.
ಮತ್ತೆ ಮಾಡ್ಕೊ ಅಂತ ಅಂದೆ ಅಲ್ಲ ನೀ, ಮತ್ತೇನಂದೆ? ಮಾಡ್ಕೊಡ್ತೀನಿ ಅಂದೇನು?
ಮತ್ತ?
ಓಹೋ ಹೋ ಹೋ.
ಎಷ್ಟು ಎಷ್ಟು ಸುಳ್ಳು ಮನುಷ್ಯ ಯಾವತ್ತಿಗೂ.
ಮತ್ತೆ ಎಷ್ಟು ಸುಳ್ಳು ಇರ್ಬೇಕು ಹೇಳ, ಅಷ್ಟೇ ಇರ್ತೀನಿ.
ಬಾ. ನಮ್ಮ ಮನ್ಯಾಗ ಕರೆಂಟ್ ಹೋಗ್ಯಾವ್ರಿ. ಪ್ರೇಮ ಏನ್ ಮಾಡತ್ತ ನೋಡ್ರಿ. ನಾನು ಕಾಲ ಅಂತೀನಿ, ನಾನು ಹಾಲ ಕಾಯಿಸಿ ತಿಂತೀನಿ. ಇವ ನೋಡ್ರಿ, ಹಸಿ ಹಾಲ್ನ್ಯಾಗ ಶಾವ್ಗಿ ಹಾಕೊಂಡ್ ತಿನ್ನತಾನ. ನಿಮ್ಗೆ ಇನ್ನೊಂದು, ಈ ಶಾವ್ಗಿ, ತುಪ್ಪದ ಶಾವ್ಗಿ ಯಾರ್ಯಾರಿಗೆ ನೆನಪೈತಿ ಕಮೆಂಟ್ ಮಾಡ್ರಿ. ತುಪ್ಪದ ಶಾವ್ಗಿ ಹಾಲ್ನ್ಯಾಗ ಹಾಕೊಂಡ್ ತಿನ್ನೋದು ಮತ್ತು ಚಾನ್ಯಾಗ ಬೆಸ್ಟ್ ಕಾಂಬಿನೇಷನ್.
ನಾ ಒಂದು 8 ವರ್ಷ ಹಿಂದೆ ತಿಂದಿದ್ದೆ ಸಣ್ಣ ಇದ್ದಾಗ.
ಎಷ್ಟು? ಹಾ, ನಾನು ಎಷ್ಟು ತಿಂತಿದ್ದೆ, ಇವ್ನ ಎಷ್ಟು ರುಚಿ ಇರ್ತಿದ್ವು ಮೊದಲ. 1 ರೂಪಾಯಿಗೆ ಒಂದು ಪೇಮ್ ಇವು.
ಹ್ಞೂ.
ಈಗ ಎಷ್ಟು? 100 ರೂಪಾಯಿಗೆ 40 ತೊಗೊಂಬಂದ ನೋಡ್ರಿ ಹೋಗಿ ಹೋಗಿ ಹುಡುಗ.
ಅಂದ್ರೆ 31, 40.
50 ರೂಪಾಯಿಕ ಎಷ್ಟಂದ? 30 ರೂಪಾಯಿಗೆ 15.
50 ರೂಪಾಯಿಗೆ 15 ಅಂದ.
50 ರೂಪಾಯಿಗೆ 15.
100 ರೂಪಾಯಿಗೆ 35 ಕೊಡ್ದು ನಾನು. 40 ಕೊಟ್ಟರು, 40.
100 ರೂಪಾಯಿಗೆ 40 ತಗೋ.
ನೆಂದಿಲ್ಲ ಅಲ್ಲಿ, ಹಾಲು ಬಿಸಿ ಇರ್ಬೇಕನ.
ಹ್ಞೂ, ಮತ್ತು ಬಿಸಿ ಇಲ್ಲಾರ ನೆನ್ನ ನೆನೆ ಅಂದ್ರೆ ನೆಂತಾವ ನಾವು.
ನಿಂದ್ರೊಳಗೆ ನಂಗೆ ಸ್ವಲ್ಪ.
ಈ ಚಿತ್ರ ಹುಡುಗ ನಡಿಯಪ್ಪ ನಡಿ, ತನ್ನ ಹಾಲಿಗೆ ತುಂಬ ಹಾಕೊಂಡಾನ ಈಗ. ಚಲೋ ಆತಾತೈತಿ. ಅಯ್ಯೋ, ಏನು ಹುಡುಗ ತಡಿ, ನಿಂದೆಲ್ಲ ಮರ್ಯಾದೆ ತೆಗೆದಿರ್ತೀನಿ. ಹೆಂಗೆ ಕುಡಿತಾ ನೋಡ್ರಿ ಇವಾಗ ಹಾಲು ನೋಡ್ರಿ.
ಮರ್ಯಾದೆ ತೆಗಿಯಕ್ಕೇನು?
ನೋಡ್ರಿ, ಹಂಗಿನ ನಂಗಿಲೆ ಒರ್ಸೋತಾ ನೋಡ್ರಿ.
ಹೋಗಲೇ ದೀಪಿ ಗೋಪಿ ರಬ್ಬಲ್ ಪಿಪಿ.
ಪ್ರೇಮ ಗುಮ್ಯ.
ಗರಗರ ಭೂಮಿ.
ಗರಗರ ಗುಮ್ಯ. ತಿನ್ನಿ, ಹೆಂಗೆ ತಿಂತಿ ನೋಡು. ಮೊದಲು ಬಿಡವ, ಸಾಕು ಪಾಪ. ಇರ್ಲಿ ಸದ್ಯ, ನಾನು ಹಾಲು ಕಾಯ್ಸ್ಕೊಂಡು ನಾನು ತಿಂತೀನಿ. ಹಾಗೆ ಕಮೆಂಟ್ ಮಾಡಿರಿ, ಯಾರ್ಯಾರೆಲ್ಲ ತಿಂದಿರಿ, ಯಾರ್ಯಾರು ಯಾರ್ಯಾರಿಗೆ ತಿನ್ಬೇಕು ಅನ್ನಿಸ್ತು ಇದನ್ನ ನೋಡೋಣ, ಕಮೆಂಟ್ ಮಾಡಿರಿ.
ಗೈಸ್, ಬ್ಯಾಟ್ರಿ ಫುಲ್ ಡೌನ್ ಆಗ್ಬಿಟ್ಟೈತಿ, ಚಾರ್ಜ್ನೂ ಇಲ್ಲ. ಫಸ್ಟ್ ಚಾರ್ಜ್ ಇಡ್ಬೇಕು ಈಗ. ಚಾರ್ಜ್ ಆಗೋ ಮಟ್ಟ ವೇಟ್ ಮಾಡ್ಬೇಕು ಈಗ. ಭಾಳ ಅಂದ್ರೆ ಭಾಳ 7% ಉಳ್ದೈತಿ ಚಾರ್ಜ್. ಚಾರ್ಜ್ ಇಡ್ತೀನಿ, ಚಾರ್ಜ್ ಹಾಕಿ. ಹಾಂ, ತೊಂಬರ್ರಿ. ಪೇಪರ್ ಆಳಿ ತೊಂಬರ್ರಿ. ಓದು ಓದು ಪೇಪರ್ ಇರ್ತಾವಲ್ಲ, ಓದು ಪೇಪರ್ ತೊಂಬರ್ರಿ. ಹ್ಞೂ, ನೋಡು ಮಗ. ದೀಪಾ ನೋಡ್ರಿ, ಇವತ್ತ ಗಾಳಿಪಟ ಆರ್ಸಾಕತ್ತಾಳ ದೀಪಾ. ಹಾಡ ಆಡ್ಕೋತ ಹಾರಿಸ್ಬೇಕು, ಡ್ಯಾನ್ಸ್ ಮಾಡ್ಕೋತ.
ಪಟ ಹಾರೋ ಗಾಳಿಪಟ. ಇದು ಹಕ್ಕಿ ಅಲ್ಲ, ಆದ್ರೆ ಹಾರ್ತೈತೆಲ್ಲ. ಇದು ಗೂಳಿ ಅಲ್ಲ, ಆದ್ರೆ ಕೊಂಪೈತಲ್ಲ. ಬಾಲ ಇದ್ರೂ ಕೋತಿಯಲ್ಲ. ಪಟ ಪಟ ಹಾರೋ ಗಾಳಿಪಟ.
ಪಟ ಪಟ ಇನ್ನು ಗಾಳಿ ಪಟ.
ನೋಡ, ಅಷ್ಟು ದೂರ.
ಏನ್ ತಂಗಿ? ಹಾ, ಬುಕ್ಕ ಅಲ್ಲ, ಹಿಂಗ್ ಓದ್ತಾರಲ್ಲ ಅವು ಪೇಪರ್, ಓದು paper, news paper, news paper ಅಲ್ಲಿ ಇರ್ತಾವ ನೋಡಿ, ತೊಂಬರ್ರಿ. ದಾರ ಬಿಡು.
ಅಷ್ಟು ದೂರ ಹೋಗುಮ.
ಗೈಸ್, ಈಗ ಅದು
ಅಂಟಿ ಬಂದಿದ್ರು.
ನಮ್ಮ ಮಮ್ಮಿ ಬಂದಿದ್ರು, ಹೋದ್ರು ಅವರು. ನಮ್ಮ ಪಪ್ಪಾಗ ಆರಾಮಿಲ್ಲ ಅಂತ ಅಲ್ಲೇ ಅದಾರ ತಂಗಡಿಯಾಗ. ಈಗ ದೀಪಾಗ ಎಷ್ಟು ತಿಂಗಳಂತ ಜಾಸ್ತಿ ಕಮೆಂಟ್ಸ್ ಇದ್ದು, ಮತ್ತು ಅದು ಏನು, ಅದು ಆದಾಗ, ಕನ್ಸೀವ್ ಆದಾಗ ಏನೇನು ಸಿಮ್ಟಮ್ಸ್ ಕಂಡು, ಆ ಥರ ಒಬ್ಬೊಬ್ರಿಗೆ ಒಂದೊಂದು ಥರ ಇರ್ತಾವು. ಅದೆಲ್ಲ ದೀಪಾಗ ಹೆಂಗಾತು ಅಂತ ಹೇಳೋಮು.
ನನಗ
ನನಗೆ, ಸಾರಿ, ನಿನಗೆ.
ನನಗ ಫಸ್ಟಿಗೆ ಗೊತ್ತಿರ್ಲಿಲ್ಲಲ್ಲ ಏನ, ಅದಕ್ಕೆ ನನಗೆ ಒಂಥರ ಊಟ ಹೋಗ್ದಾರಂಗ ಆಗುದು, ವಾಂತಿ ಬಂದಂಗ ಆಗುದು. ಊಟ ಆದ್ಮ್ಯಾಗ ಜಾಸ್ತಿ ಊಟ ಹೋಗ್ತಿದ್ದಿಲ್ಲ. ಯಾಕೆ ಹಿಂಗ ಆಗತೈತಿ, ಮೈಯಾಗ ಏನಾರ ಜ್ವರ ಗಿರ ಬರಕತ್ತಾವೇನೋ, ಯಾಕೆ ಊಟ ಹೋಗವಲ್ತು ಅಂತ ನಾ ಹಂಗೆ ಅನ್ಕೋತ ಬೆಂಗ್ಳೂರ್ನಾಗ ಇದ್ದಾಗ ಹಂಗಾಗೈತೆ ಅದು. ಬೆಂಗ್ಳೂರ್ನಾಗ ಇದ್ದಾಗ ಆಗೈತಿ. ಆಮೇಲೆ ದೀಪಾವಳಿಗೆ ಇಲ್ಲಿ ಬಂದಿದ್ವಿ, ಅಲ್ಲಿಂದ ಇಲ್ಲಿಗೆ ಬಂದಿದ್ವಿ. ಮತ್ತು ಇಲ್ಲಿ ಬರೋಣ ಒಂಥರ ಆಗೋದು, ಬರೇ ವಾಂತಿ ಬಂದಂಗೆ ಆಗೋದು, ಊಟ ಮಾಡೋಣ ಜಾಸ್ತಿ ನೀರು ಕುಡಿಯಂಗೆ ಆಗ್ತಿದ್ದಿಲ್ಲ. ಮತ್ತು ಇಲ್ಲಿ ಮನೆಯಂದು ಚಿಲ್ಲಿ ಪೌಡ್ರ್, ಖಾರದ ಪುಡಿ ಅದು ಹೇಸ್ಕೊಂಡ್ಬಿಟ್ಟೆ. ಒಟ್ಟ ಖಾರ ಉಣ್ಣಾಕ ಒಲ್ಲೆ ಜೀವ, ಒಟ್ಟ ಉಣ್ತಿದ್ದಿಲ್ಲ ನಾನು ಒಲ್ಲೆ. ಒಟ್ಟ ಹಸಿಮೆಣ್ಸಿನ್ಕಾಯಿ ತಿನ್ಬೇಕು ತಿನ್ಬೇಕು, ಒಟ್ಟ ಅದು ಖಾರ ಒಲ್ಲೆ. ಬೇರೆ ಖಾರ ಬೇರೆದವರು ಅಡುಗೆ ಮಾಡಿ ತಿಂತಿದ್ದೆ. ಈ ಮನ್ಯಾಗ ಅಡುಗೆ ಮಾಡಿದ್ದ ಆ ಖಾರದ್ದೇ ಒಟ್ಟ ಖಾರದ ವಾಸನೆ ಅಂದ್ರೆ ವಾಂತಿ ಬಂದಂಗೆ ಆಗೋದು. ಒಟ್ಟ ಅಷ್ಟಂದ್ರೆ ಇಷ್ಟು ಇದು ಆಗಿತ್ತು ನನಗೆ. ಹಂಗೆ ಹಂಗೆ ಆಯಿತು ಒಂದು ಸ್ವಲ್ಪ ದಿನ. ಮತ್ತೆ ವಾಪಸ್ ಬೆಂಗ್ಳೂರಿಗೆ ಹೋದ್ವಿ, ಮತ್ತೆ ಹಂಗೆ ಆಗಕತ್ತು. ಯಾಕೆ ಹಿಂಗೆ ಆಗತೈತಿ, ಯಾಕೆ ಹಿಂಗೆ ಆಗತೈತಿ ಅಂತ ಡೌಟ್ ಇತ್ತು. ಆಮೇಲೆ
ಡೌಟ್ ಇತ್ತು, ನಾವು ಏನೂ ಚೆಕಪ್ ಅದೇನು ಮಾಡಿಸಿದ್ದಿಲ್ಲ.
ಏನು ಮಾಡಿಸಿರ್ಲಿಲ್ಲ.
ಆಮೇಲೆ ಒಂದು ನಮಗೆ ಗೊತ್ತಾಗಿದ್ದು ಯಾವಾಗಂದ್ರೆ, ನಮಗೆ ಗೊತ್ತಾಗಿದ್ದು 1.5 ತಿಂಗಳಾಗಿ ನಮಗೆ ಗೊತ್ತಾಗೈತಿ. 1.5 ತಿಂಗಳ ಅದು ಕಿಟ್ಲೆ ಚೆಕ್ ಮಾಡಿದ್ದು ನಾವು. ಆಮೇಲೆ ನಾವು ಸ್ಕ್ಯಾನಿಂಗ್ ಮಾಡಿಸಿದಾಗ 2.5 ತಿಂಗಳು. ಆಮೇಲೆ ನಮಗೆ ಗೊತ್ತಾ 2.5 ತಿಂಗ್ಳು ಆಗಿಂದ ನಾವು ಸ್ಕ್ಯಾನಿಂಗ್ ಮಾಡಿಸಿಂದ ಅವಾಗ ಗೊತ್ತಾಯ್ತು, ಅವಾಗ ಕನ್ಫರ್ಮ್ ಆಯಿತು. ಅವಾಗ ಮನ್ಯಾಗೆಲ್ಲ ಹೇಳಿದ್ವಿ, ಮನ್ಯಾಗೆಲ್ಲ ಅವಾಗ ಹೇಳಿದ್ವಿ. ಆದ್ರೆ ನಮಗೆ ಹಿಂಗೆ ವಿಡಿಯೋ ಮಾಡ್ಬೇಕಂದ್ರೆ ಒಂದು ಸ್ವಲ್ಪ ಟೈಮ್ ತೊಗೊಂಡು, ಒಂದು 2-3 ವಾರನೇ ಟೈಮ್ ತೊಗೊಂಡು, 3.5 ತಿಂಗಳ ಅವಾಗ 3 ತಿಂಗಳ ಮೇಲೆ ಆದಾಗ ವಿಡಿಯೋ ಮಾಡಿ ಹೇಳಿದ್ವಿ ನಾವು.
ಹೌದು.
ಈಗ ದೀಪಾಗೆ ಎಷ್ಟು ತಿಂಗಳಪ್ಪ ಅಂದ್ರೆ 4 ತಿಂಗಳು.
ಈಗ 4 ತಿಂಗಳು ನನಗೆ.
4 ತಿಂಗಳು ಈಗ. ಇದೇ ಜಾಸ್ತಿ ಡೌಟ್ಸ್ ಇದ್ವು ಎಲ್ಲರಿಗೆ, ಇದ್ರ ಬಗ್ಗೆನೇ ಜಾಸ್ತಿ ಕೊರಿಯೋದು ಬೇಡ.
ಎಷ್ಟು ತಿಂಗಳು?
ವ್ಲಾಗ್ನ ಕಂಟಿನ್ಯೂ ಮಾಡೋ ಬೇರೆ ಟಾಪಿಕ್ ಬಗ್ಗೆ. ದೀಪಾಗೆ ಎಷ್ಟು ತಿಂಗಳಂದ್ರೆ 4 ತಿಂಗಳು.
4 ತಿಂಗಳು. ಈಗ ಹೋಗ್ಬೇಕೀಗ,
4 ತಿಂಗಳು ಅಂತ ಅವಾಗ ಹೇಳ್ಬಿಡ್ಬೋದು ನಾವು. ಆದ್ರೆ ನಿಮ್ಗೆ ಯಾವಾಗ ಏನು ಹೆಂಗೆ ಅಂತೆಲ್ಲ ಡೀಟೇಲಾಗಿ ಹೇಳಿದ್ವಿ. ಅದಕ್ಕೆ ನಮಗೆ ಗೊತ್ತಾಗಿದ್ದು ಅವಾಗ ನಾವು ಸ್ಕ್ಯಾನ್ ಮಾಡಿಸಿದ್ದು, ಅವಾಗ ನಿಮ್ಗೆ ಲಾಸ್ಟ್ ವ್ಲಾಗ್ ಒಳಗೆ ಹೇಳಿದ್ದು. ಈಗ ದೀಪಾಗ 4 ತಿಂಗಳು,
ಈಗ ಹೋಗ್ಬೇಕು ಇನ್ನೂ ಒಂದು ತಿಂಗಳು ಬಿಟ್ಟು.
ಇನ್ನೊಂದು 5 ತಿಂಗಳ 6 ತಿಂಗಳ ಬರ್ತಾನವ್ವ ಭೂಪಿ, ಬರ್ತಾಳವ್ವ ಭೂಪಿ ಅಂತ.
ಏ 5ನೇ ತಿಂಗಳಿಗೆ ಸ್ಕ್ಯಾನಿಂಗ್ ಹೋಗ್ಬೇಕು ನೆಕ್ಸ್ಟ್ ಮಂತಿಂದ.
ಇನ್ನು ಸ್ಕ್ಯಾನಿಂಗ್ ಹೋಗ್ಬೇಕು ನೆಕ್ಸ್ಟ್ ಮಂತ್, ಅದು ಒಂದು ಮೇನ್ ಸ್ಕ್ಯಾನಿಂಗ್.
ಹೌದು, ಅದೊಂದು ಚೆಕ್ ಮಾಡಿಸಿದ್ವಿ ಅಂದ್ರೆ ನಮ್ಗೆ ಕ್ಲಿಯರ್ ಆಗಿಬಿಡ್ತೈತಿ.
ಅದೊಂದು ಚೆಕ್ ಮಾಡಿಸ್ಕೊಂಡು ಆಯ್ತು.
5 ತಿಂಗಳದೊಂದು,
ಆಮೇಲೆ
ಆಮೇಲೆ 7 ತಿಂಗಳಿಗೆ, ಆಮೇಲೆ ಒಮ್ಮೆ ಡೈರೆಕ್ಟ್ 9 ತಿಂಗಳು ಸ್ಕ್ಯಾನಿಂಗು.
7 ತಿಂಗಳು. ಇಷ್ಟೇ, ಮತ್ತೇನಿಲ್ಲ.
ಏನಿಲ್ಲ.
ಇಷ್ಟು ಮುಗೀತಂದ್ರೆ ಆಯಿತು.
ಈಗ
ಹಿಂಗೆ ಹಿಂಗೆ ಆಗೈತಿ ದೀಪಾಗ ಇದು ಆದಾಗ, ಕನ್ಸೀವ್ ಆದಾಗ.
ವಾಮಿಟ್ದು ಟ್ಯಾಬ್ಲೆಟ್ ಕೊಟ್ಟಿದ್ರು, ಅದು ಖಾಲಿ ಆಯಿತು.
ವಾಮಿಟ್ ಅಂತೂ ಹೆವಿ ಮಾಡ್ಯಾಳ ನುಗ್ಗಂದ್ರೆ ನುಗ್ಗು ವಾಮಿಟ್ ಮಾಡ್ಯಾಳ.
ಜಾಸ್ತಿ ಊಟನೂ ಮಾಡಿಲ್ಲ.
ತಿನ್ನಷ್ಟು ವಾಮಿಟ್ ಮಾಡ್ದವ್ರೇ ಇಲ್ಲ.
ವಾಮಿಟ್ ಮಾಡಿದ್ ನೋಡಿ
ಅದಕ್ಕೆ ಮಾಲಿಂಗ್ಪುರ್ ಹೋದಂಗಂತೂ ಬ್ಯಾಡ ಸುದ್ದಿ, ಒಂದು 30 ಸಲ ವಾಮಿಟ್ ಮಾಡ್ಕೊಂಡ.
ಯಪ್ಪ, ಹೊಟ್ಯಾಗ ಏನೂ ಇರಲಿಲ್ಲ ನನಗೆ ಅವಾಗ.
ಹ್ಞೂ
ಹೋಗಕ್ಕೆ ಬರಕ್ಕೆ ಏನು ಹೊಟ್ಯಾಗ ಏನೂ ಇರಲಿಲ್ಲ.
ಹ್ಞೂ
ಮತ್ತು ಇದು ನೋಡಿ ನಾವು ಅಂಜ್ಬಿಟ್ಟಿದ್ವಿ, ಯಪ್ಪ ಈ ಸ್ಕ್ಯಾನಿಂಗ್ ನಾವು 3 ತಿಂಗಳು ಸ್ಕ್ಯಾನಿಂಗ್ ಮಾಡಿಸಿರ್ಲಿಲ್ಲ, ಇಷ್ಟು ವಾಂತಿ ಮಾಡಿದ್ದು ಅಂಜ್ಬಿಟ್ಟಿದ್ವಿ ನಾವು, ಏನಾಗುತ್ತಪ್ಪ ಸ್ಕ್ಯಾನಿಂಗ್ ಒಳಗೆ ಅಂತಂದು.
ಹಾಂ, ಇಷ್ಟು ವಾಂತಿ, ಇಷ್ಟು ಹೊಟ್ಟಿ ಬ್ಯಾಂಡ್ ಮಾಡಿಕೊಂಡು ಹಿಂಗೆ ವಾಂತಿ ಹೆಂಗೆ ಮಾಡ್ತಿದ್ಲು ಅಂದ್ರೆ ಹಿಂಗೆ ಹೊಟ್ಟೆ ಉಸಿರು ಹಿಡಿದು ಹಿಂಗೆ ಹೊಟ್ಟೆ ಮೇಲೆ ಪ್ರೆಷರ್ ಕೊಟ್ಟು ಹಿಂಗೆ ವಾಂತಿ ಮಾಡ್ತಿದ್ಲಲ್ಲ, ಭಾಳ ಇದಾಗ್ಬಿಟ್ಟು ಭಾಳ ಅಂಜ್ಬಿಟ್ಟು ಇಷ್ಟು ಸಲ ಇದು ಮಾಡ್ತಾಳೆ ಅದು ಮಾಡ್ತಾಳೆ ಹಿಂಗೆ ಹಂಗಂತ.
ನನ್ಕಿಂತ ಜಾಸ್ತಿ ಪ್ರೇಮನ ಅಂಜಿದ್ದ.
ಮತ್ತು ಊಟ ಒಂದು ಮಾಡಿದ್ದಿಲ್ಲ, ಊಟ ಮಾಡಿದ್ದಿಲ್ಲ ಅಂದರೂ ಆಕಿಗೆ ನನಗೆ ಗೊತ್ತಿತ್ತಲ್ಲ, ಊಟ ಮಾಡಿಸೇ ಮಾಡಿಸಿದ್ದೆ ನಾನು, ಬಿಡ್ತಿದ್ದಿಲ್ಲ.
ಮಾಡಿಸ್ತಿದ್ದ
ನೀ ಹೊಳ್ಳಿ ವಾಂತಿ ಮಾಡು, ಆದ್ರೆ ಊಟ ಮಾಡು. ಎಷ್ಟು ಒಂದು ಬರೀ ವಾಂತಿ ಮಾಡೋದು, ಮತ್ತೆ ಹೊಳ್ಳಿ ಊಟ ಮಾಡೋದು, ಮತ್ತೆ ವಾಂತಿ ಮಾಡೋದು, ಮತ್ತೆ ಊಟ ಮಾಡೋದು.
ಬರ್ರೇ ಹಿಂಗೆ ಗಂಟು ಬೀಳವ.
ದಿನದಾಗ ಒಂದು 2 ಸಲ 3 ಸಲ ವಾಂತಿ ಮಾಡ್ತಿದ್ಲು. ನಾವು ಎಲ್ಲರ ಹೊರಗೆ ಪರಗೆ ಹೋಗ್ಬಿಟ್ನೆ ಮುಗೀತು, ವಾಂತಿ ಒಳಗೆ ಇರ್ತಿದ್ಲು ನಾವು ಹೊಳ್ಳಿ ಬರೋ ಮಟ್ಟ. ಇಷ್ಟೇ ಗೈಸ್, ಏನಿಲ್ಲ.
ಪ್ರೇಮು ಬಾಜು ಇದ್ನಂದ್ರೆ ಸ್ವಲ್ಪ ವಾಂತಿ, ಈಗಾದ್ರೂ ಅಷ್ಟೇ ಪ್ರೇಮು ಬಾಜು ಇದ್ನಂದ್ರೆ ವಾಮಿಟ್ ಬರಲ್ಲ. ಈಗ ಒಂದು ಸ್ವಲ್ಪ ಹೊರಗೆ ಹೋದ್ನಂದ್ರೆ ಒಂದು 2 ತಾಸು ಒಂದು ವಾಂತಿ ಬಂದಂಗೆ ಆಗೋದು, ಒಬ್ಬಾಕಿನೇ ಇರ್ತೀನಲ್ಲ ಅದೇ ಗುಂಗ್ನಾಗ ಇದ್ಬಿಡ್ತೀನಿ ಅನ್ಸುತ್ತೆ ನಾನು. ವಾಂತಿ ಬಂದಂಗೆ ಆಗೋದು, ಒಂಥರ ಥರ ಆಗೋದು ಮಾಡ್ತೈತಿ. ಅದಕ್ಕೆ ಈಗ ಅವ ಇದ್ರೆ ಚಲೋ ಇರ್ತೀನಿ, ಅವ ಇರ್ಲಿಲ್ಲ ಅಂದ್ರೆ ಡಲ್ ಆಗ್ಬಿಡ್ತೀನಿ. ಇಷ್ಟಿತ್ತು.
ಕಣ್ಮುಚ್ಚ ಕಣ್ಮುಚ್ಚ, ಏನು ಕಾಣಕತ್ತೈತಿ?
ಈಗಾದರೂ ಒಂದೊಂದು ಸತ. ಹಾಂ, ಕತ್ಲು.
ಏನು ಕಾಣಕತ್ತೈತಿ? ನೀ ಇಲ್ಲ ಅಂದ್ರೆ ನನ್ನ ಜೀವನನೂ ಕತ್ಲು.
ಏಪ್ಪ, ಊರ್ದ ಡೈಲಾಗ್ ತಗೊಂಡ್ ನನಗೆ ಹೊಡಿಬೇಡ ಇಲ್ಲಿ.
ಯಾಕ ಅವ್ರ ಅಷ್ಟ ಹೊಡಿಯುವ ಅಂತ ಏನ್ರ ಇದು ಐತೇನು? ಇಷ್ಟೇ ಎಷ್ಟು ತಿಂಗಳು ಅಂತ ಹೇಳ್ಬೇಕಿತ್ತು ಹೇಳಿದ್ವಿ, ಏನೇನು ಆಗ್ಬೇಕಂತ ಎರಡು ಕೇಳಿದ್ರು ಹೇಳಿದ್ವಿ. ನೆಕ್ಸ್ಟ್ ಹಂಗೆ ಅಪ್ಡೇಟ್ ಮಾಡ್ಕೋತಿರ್ತೀವಿ. ನಿಮ್ಗೆ ಏನ್ರ ಕೇಳ್ಬೇಕನ್ಸಿದ್ರೆ ಕೇಳ್ರಿ, ಹೇಳ್ತೀವಿ ಅಷ್ಟೇ. ಮುಂದೆ ವರ್ಷಮು.
ಮತ್ತು ನಮ್ಮಿಂದ ಏನಾದ್ರು ನೆಕ್ಸ್ಟ್ ವ್ಲಾಗ್ ಇದೇ ಥರ ಬೇಕಂತ ಅಂದ್ರೆ ಕಮೆಂಟ್ ಮಾಡ್ರಿ, ನಾವು ಮಾಡಕ್ ಪ್ರಯತ್ನ ಪಡ್ತೀವಿ.
ಓಕೆ.
ಈಗ ಸ್ವಲ್ಪ ನಾನು ಆಕ್ಟಿವ್ ಆಗೀನಿ, ಮೊದಲ ಫುಲ್ ಡಲ್ ಇದ್ದೆ.
ಈಗ ಯಾಕೆ ಹೇಳಕ್ಕೆ ಆ ಕಪಲ್ಸ್ ಲಾಗ್ಸ್ ಒಳಗೆ ವಿಡಿಯೋ, ಇದು Crazy couples ಒಳಗೆ ವಿಡಿಯೋ ಬಿಡ್ತಿದ್ವಿ ನೋಡಿ ನಾವು ಶಾರ್ಟ್ ಫಿಲ್ಮ್ ಮಾಡಿ. ಅದ್ರೊಳಗೆ ಆಕಿ ಹಂಗೆ ಆ್ಯಕ್ಟಿಂಗ್ ಮಾಡ್ತಿದ್ಲು, ಬಟ್ ರಿಯಲ್ ಆಗಿ ಅಷ್ಟು ಆ್ಯಕ್ಟಿವ್ ಇರ್ತಿದ್ದಿಲ್ಲ ಆಕಿ. ಆಕಿ ಕ್ಯಾಮ್ರಾ ಮುಂದೆ ಅಷ್ಟೇ ಅಷ್ಟು ಆ್ಯಕ್ಟಿವ್ ಆಗಿದ್ದು ಅಷ್ಟು ಮಾಡ್ತಿದ್ಲು.
ಪ್ರೇಮು ಕ್ಯಾಮ್ರಾ ಹಿಂಗೆ ತಂದಂದ್ರೆ ಆಕ್ಟಿಂಗ್ ಮಾಡ್ತಿದ್ದೆ, ಆಮೇಲೆ ತಗೊಂಬಂದ್ರೆ ಹಿಂಗೆ ಹಿಂಗೆ
ವಾಪಸ್ ಔಟ್ ಆಫ್ ಕ್ಯಾಮ್ರಾ ಆಕಿ ನೋಡೋಕ್ಕಾಗಿದ್ದಿಲ್ಲ. ಅಷ್ಟಿದ್ರು ಎಲ್ಲಿ ವಿಡಿಯೋ ಪಡೆಯೋ ಡ್ರಾಪ್ ಆಗಿಲ್ಲ.
ವಿಡಿಯೋ ಮಾಡ್ತಿದ್ದೆ.
ಇದ್ರಾಗ ಅಷ್ಟೇ ಲಾಗ್ ಒಳಗೆ ಅಷ್ಟು ಸ್ವಲ್ಪ ಕಡಿಮೆ ಕಾಣಿಸ್ಕೊಂಡಾಳ. ಹೌದು ಹೇಳಿರಿ ನೀವು, ಅದು ಯಾಕಂತನೂ ನಾವು ಹೇಳೀವಿ ಬಿಡ್ರಿ, ಮುಂದಿಂದ ಹೇಳ್ಕೊತ ಹೋಗ್ತೀವಿ ಹಂಗೆ. ದಾರಕ್ಕೆ ಅಲ್ಲಿ ಕಟ್ಟಿಬಿಟ್ಟಿವಿ ದಾರ, ಆ ಎಕ್ಕಿ ಗಿಡಕ್ಕೆ ದಾರ ಕಟ್ಟಿಬಿಟ್ಟಿವಿ.
ಗಿಡಕ್ಕೆ
ಯಾಕಲೆ ಬಿಡು ಬಿಡು ಕೈ ಬಿಡು. ಹ್ಞೂ ಹಿಂಗೆ ಹರಿಯಾಡಕ್ಕೆ ಬಿಟ್ಟಿವಿ.
ಈ ಕಡೆ ಹೊಂಟೈತನ ಅದು?
Guys, good morning. ನಿನ್ನೆ ನಾವು ಲಾಗ್ನ ಏನು ಮಾಡಿಲ್ಲ, ಮಕ್ಕೊಂಬಿಟ್ವಿ. ನಿನ್ನೆ ದೀಪ ಭಾಳ ತ್ರಾಸ ಮಾಡ್ಕೊಂಡ್ಲು. ವಾಂತಿ ಮಾಡೋದು, ಅದು ಮಾಡೋದು, ಇದು ಮಾಡೋದು. ಇಷ್ಟು ಒಂದು ತಿಂಗಳು, ಒಂದೂವರೆ ತಿಂಗಳು, ಒಂದು ತಿಂಗಳು ವಾಂತಿ ಆಗಿದ್ದಿಲ್ಲ. ವಾಪಸ್ ನಿನ್ನೆ ನೈಟ್ ಒಂದು 12 ಗಂಟೆಗೆ ವಾಂತಿ ಮಾಡಿದ್ಲು. ಎಬ್ಬಿಸಿ ವಾಂತಿ ಮಾಡಿದ್ಲು. ಭಾಳ ತ್ರಾಸ ಮಾಡ್ಕೊಂಡು ವಾಂತಿ ಮಾಡಿದ್ಲು. ಅದಕ್ಕೆ ನಿನ್ನೆ ವಿಡಿಯೋ ಸಂಜೆಯಿಂದನೇ ಈಕಿ ಒಂಥರ ಆಗತೈತಿ, ಊಟ ಹೋಗುತ್ತಿಲ್ಲ, ವಾಂತಿ ಬಂದಂಗೆ ಆಗತೈತಿ ಯಾಕೆ ಅಂತ. ಭಾಳ ದಿನ ಆಗಿದ್ದಿಲ್ಲ, ಇವತ್ತು ಆಗ್ತದೆ ಒಳ್ಳೆ ಹಂಗೆ. ಅದಕ್ಕೆ ಹಾಗೆ ವಿಡಿಯೋ ಮಾಡಲಿಲ್ಲ, ಹಂಗೆ ಬಿಟ್ಟು ಮನಗಿಸಿ ಊಟ ಮಾಡಲಿಲ್ಲಕ್ಕೆ. ಆಮೇಲೆ ರಾತ್ರಿ 10 ಗಂಟೆ 10:30ಗೆ ಬಿಗ್ ಬಾಸ್ ಮುಗಿಯಾಕೆ ಬಂದಿತ್ತು. ಅವಾಗ ಎಬ್ಬಿಸಿ ಊಟ ಮಾಡಿಸಿದೆ. ಊಟ ಮಾಡಿ ಒಂದು ತಾಸು ಆತು, ಮತ್ತು ವಾಪಸ್ ವಾಂತಿ ಮಾಡಿಬಿಟ್ಲು. ಬಿಗ್ ಬಾಸ್ ನೋಡಾಕತ್ತಿದ್ದೆ ನಾನು, ಯಾರೋ ಹೋತಾರ ಗೌತಮಿಗೆ ಮತ್ತು ಭವ್ಯಾಗ ಕಳ್ಸಂಗೆ ಮಾಡಿ ಕಳಿಸ್ಲಿಲ್ಲ ಬಿಗ್ ಬಾಸ್. ಇವತ್ತು ಕಳಿಸ್ತಾರಂತ ಯಾರಿಗೆ ಗೊತ್ತು. ಧನರಾಜಂದ ಏನೋ ಆಟ ಆಡಿದ್ದು, ಅದೇನೋ ಗ್ರೇ ಏರಿಯಾ ಹುಡ್ಕೊಂಡು ಆಟ ಆಡ್ದಂಗೆ ಮಾಡಿಬಿಟ್ಟಾನ. ಅದಕ್ಕೆ ಏನು ಮಾಡ್ತಾರ ಗೊತ್ತಿಲ್ಲ, ಯಾರಿಗೆ ಕಳಿಸ್ತಾರಂತೂ ಗೊತ್ತಿಲ್ಲ. ನೋಡ್ಬೇಕು, ನಿಮ್ಮ ಪ್ರಕಾರ ಯಾರು ಹೇಳ್ತಾರ? ನಿಮಗೆ ಯಾರು ಇಷ್ಟ? ನಮಗಂತೂ ನಮ್ಮ ಹನುಮಂತಣ್ಣ ಇಷ್ಟ. ಬಿಟ್ರೆ ಯಾರು ಇಷ್ಟ? ಬಿಟ್ರೆ ಯಾರೂ ಇಲ್ಲ. ಹನುಮಂತಣ್ಣ ಇಷ್ಟ ಅಷ್ಟೇ. ಮೋಕ್ಷಿತಕ್ಕ, ತ್ರಿವಿಕ್ರಮ್, ಹನುಮಂತನ ಬಿಟ್ರೆ ಅವರಿಬ್ಬರು ಇಷ್ಟ ಆಗ್ತಾರೆ, ಮತ್ತೆ ಯಾರು ಇಲ್ಲ. ಬಿಗ್ ಬಾಸ್ ಅನ್ನ ಬರೀ ಬಿಗ್ ಬಾಸ್ ನೋಡ್ತಾನೆ, ಬಿಗ್ ಬಾಸ್ ನೋಡ್ತಾನ ನಾನು. ನೀವು ಕಮೆಂಟು ಹಾಕಿರ್ತೀರಿ, ಬಿಗ್ ಬಾಸ್ ಒಳಗೆ ಯಾರು ಇಷ್ಟ ನಿಮಗೆ, ಯಾರು ಇಷ್ಟ ಬಿಗ್ ಬಾಸ್ ಒಳಗೆ. ಅದಕ್ಕೆ ನಾನೇ ಹೇಳಕತ್ತೀನಿ. ನಮ್ಮ ಮಮ್ಮಿ ಮನ್ಯಾಗ ಇಲ್ಲ ಅಂದ್ರೆ ನಾವು ಲೇಟಾಗಿ ಎದ್ದೇಳ್ತೀವಿ. ಲೇಟ್ ಆಗೈತಿ ಇವತ್ತು ಎದ್ದೇಳೋದು. ಹೆಂಗಾಗ್ಯಾಳ ನೋಡ್ರಿ ಪಾಪ. ಈ ಥರ ದೀಪ ನೋಡೋಕ್ಕಾಗಲ್ಲ. ಇದು ಗೂಳಿ ಎಲ್ಲ ಆದ್ರೆ ಕೊಂಬೈತಲ್ಲ. ಬಾ, ಚಾ ಮಾಡು ಬಾ, ಚಾ ಮಾಡ್ಕೊಡ್ತೀನಿ ಬಾ. ಹೆಂಗ್ ಇಂಜನ್ ಸ್ಟಾರ್ಟ್ ಆದವ್ರ ಗತೆ ಏನಾಗ್ತೀನಲ್ಲ ನಾನು. ಬಾ, ಚಾ ಮಾಡ್ಕೊಡು ಬಾ, ಚಾ ಮಾಡ್ತೀನಿ ಬಾ. ನೋಡು ಎಷ್ಟು ಡಲ್ ಆಗ್ಯಾಳ ನೋಡು ಪಾಪ. ಪಾಪ ಚಾ ಚಾ ಮಾಡ್, ನಡೆ ನಡೆ ಹೋಗ ಹಾಕ್ ಚಾ ಮಾಡಕ್. ಇವು ಇಂಥ ಡೌ, ಇಂಥ ನಾಟಕ ಯಾರು ಮಾಡ್ತಾರ? ಅವಾರ್ಡ್ ಕೊಡ್ಬೇಕು ಈಗ, ಅವಾರ್ಡ್. You got ಡೌಗೆ ಡವ್ ಅವಾರ್ಡ್. ಓಕೆ. ಇಷ್ಟು ಯಪ್ಪ, ಇಷ್ಟ ಇಷ್ಟು ಓವರ್ ಆ್ಯಕ್ಟಿಂಗ.
ಏ, ನಮ್ಮ ದೇವ್ರ ಸತ್ಯ ನಮಗೆ ಗೊತ್ತಿಲ್ವಾ? ನನಗೆ ಹಂಗೆ ಮಾಡೋಕ್ಕೆ ಬರಲ್ಲ. ಏಕೆ ಹೆಂಗೆ ಹೆಂಗೆ ಮುಗ್ಬಿಡ್ತಾವ, ಕೊಟ್ಟು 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 ಹೋಗ್ತಾವ. ನಮಗೆ ನೀ ಮಾಡಿ ಇನ್ನೊಂದ್ಸಲ ಆ ಕಡೆ. ಇದನ್ನ ಮಾಡ್ಕೊಂಡು ಕುಂದ್ರದು ಬೇಡ. ವಿಡಿಯೋನ ಎಂಡ್ ಮಾಡುವು, ನೆಕ್ಸ್ಟ್ ವಿಡಿಯೋ ಮಾಡುವು. ಅಲ್ಲಿವರೆಗೂ ನೋಡ್ತಾ ಇರ್ರಿ, ನಗ್ತಾ ಇರ್ರಿ, ನಗಿಸ್ತಾ ಇರ್ತೀವಿ.
ನಗ್ತಾ ಇರಿ.
ನೆಕ್ಸ್ಟ್ ವಿಡಿಯೋ ಒಳಗೆ ಬರ್ತಾವೆ. ಏನ ಒಂದು ಡೌಟ್ಸ್ನ ಕ್ಲಿಯರ್ ಆಗೈತೆ ಅನ್ಕೋತೀವಿ. ಇನ್ನೂ ಏನಾರ ಇದ್ರೆ ಕೇಳ್ರಿ ಹೇಳ್ತೀವಿ, ಕೇಳ್ರಿ ಹೇಳ್ತೀವಿ.
ಕಮೆಂಟ್ ಮಾಡ್ರಿ.
A to Z ಎಲ್ಲ ಏನೋ ಮುಚ್ಚಿಟ್ಟಿಲ್ಲ, ಏನೂ ಮುಚ್ಚಿಡಲ್ಲ, ಎಲ್ಲ ಹೇಳ್ತೀವಿ. ದಿಲ್ ಸೆ love you, bye guys, love you.